ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಟ್ರ್ಯಾಕ್ಟರ್ಗಳು ಕಳ್ಸ್ಕೊಟ್ಟಿದ್ರಲ್ವ?
ಹಾಂ ಅಣ್ಣ.
ಯಾವ್ದಾದ್ರು ಗಾಡಿ ಇದು?
New Hollend.
ಎರಡು ನೀವು?
ಹಾಂ, ಅಲ್ಲ, ಒಂದೇ ಅಣ್ಣ ಅದರಲ್ಲಿರೋದು.
ಒಂದೇ ಗಾಡಿ ಸೆಲ್ಗಿರೋದು. ಮಾಡಲ್ ಎಷ್ಟು ಗಾಡಿ?
2012.
ಓನರ್ ಎಷ್ಟಾಗಿದ್ದಾರೆ?
ಹ್ಞೂ, ಏನಣ್ಣ?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single single.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವುದೂ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅಣ್ಣ, 2000 ಚಿಲ್ಲರೆ ಐತಣ್ಣ.
ಟೈರ್ ಕಂಡೀಷನ್?
ಅಣ್ಣ, 70% ಐತಣ್ಣ.
ಎಷ್ಟು HP ಇದು ಇಂಜಿನು?
ಅಣ್ಣ, 55.
50 HP.
ಹ್ಞೂ.
ಗಂಟೆಗೆ ಒಂದು 3-4 ತಗೊಳ್ತಾ ಡೀಸೆಲು?
ಏನಣ್ಣ?
3ರಿಂದ 4 ಲೀಟರ್ ತಗೊಳ್ತಾ ಡೀಸೆಲ್ ಗಂಟೆಗೆ?
ಹಾಂ ಅಣ್ಣ, ಮೂರು ಮೂರು ಹತ್ತು ಮೂರು ತಗೊಳುತ್ತಣ್ಣ.
ಹ್ಞೂ, ಅದು ನೀವು ಎಷ್ಟು, 55 HPನಾ?
ಹ್ಞೂ.
55 HP.
ಹ್ಞೂ.
ಇಂಜಿನ್ ಒಂದೇನ ಕೊಡ್ತಿರೋದು?
ಏನಣ್ಣ, ಇಂಜಿನ್ ಅಷ್ಟೇ.
ಇಂಜಿನ್ ಒಂದೇ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಅಜ್ಜಂಪುರ, ಚಿಕ್ಕಮಗಳೂರು ಡಿಸ್ಟಿಕ್.
ಚಿಕ್ಕಮಗಳೂರು ಡಿಸ್ಟಿಕ್ಕು.
ಅಜ್ಜಂಪುರ.
ಅಜ್ಜಂಪುರ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನಣ್ಣ?
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಅಣ್ಣ, ಒಂದು ಮೂರು.
3 ಲಕ್ಷ ಹೇಳ್ತಿದ್ರ?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಬಂದ್ರೆ ಒಂದು 5-10 ಹೆಚ್ಚು ಕಮ್ಮಿ ಆಗುತ್ತಣ್ಣ.
ಒಂದು 5-10 ಬಿಡ್ತೀರಾ?
ಹ್ಞೂ, ಅಲ್ಲ, 5-10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತಣ್ಣ ಅಂದೆ.
ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
2000 ಮಾಡಲ್ ಎಷ್ಟು ಗಾಡಿ?
12.
12. ಓನರು?
ಸಿಂಗಲ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ ಇದೆ.
55 HPನ ಇದು?
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಹ್ಞೂ, ಚೆನ್ನಾಗಿದೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಅಣ್ಣ.
ಲೊಕೇಶನ್ ಏನಂದ್ರೆ ಅಣ್ಣ?
ಅಜ್ಜಂಪುರ.
ಅಜ್ಜಂಪುರ. ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಅಣ್ಣ, ಆಯ್ತು.
Thank you.